ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat. So friend, ನಿಮಗೆ ಒನ್ ಬಿ ಎಚ್ ಕೆ ಫ್ಲಾಟ್ಗೂ ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಫ್ರೆಂಡ್, ಸಾಕಷ್ಟು ಜನ ಇಲ್ಲಿ ವಿಡಿಯೋಗಳು ಕೇಳ್ತಾ ಇದ್ದಾರೆ. ದೇವಗಿರಿ ಆಗಿರ್ಬೋದು, ಚಿಕ್ಕಲ್ಲೂರು ರಾಂಪುರ ಆಗಿರ್ಬೋದು, ಮುದುಗರಳ್ಳಿ, ಈ ಥರ ಎಲ್ಲ ಕಡೆ ವಿಡಿಯೋ ಮಾಡಿ ಸರ್, ನಮಗೆ ದಯವಿಟ್ಟು ಇದ್ರ ಕಡೆ ಅಪ್ಲೋಡ್ ಡೀಟೇಲ್ಸ್ ಕೊಡಿ ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗಿ ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಸದ್ಯಕ್ಕೆ ಈಗ ಒಬ್ಬರು ಕಮೆಂಟ್ ಕಳಿಸಿದ್ದಾರೆ, ಏನು ಮಂಜೇಶ್ ಅನ್ನೋವರು ಒಂದು ಕಮೆಂಟಲ್ಲಿ ಇಲ್ಲಿ ಕಳಿಸಿದ್ದಾರೆ. ಈಗ ಅವ್ರು ತಿಳಿಸ್ತಾ ಇದ್ದಾರೆ ಏನಂತ ಅಂದರೆ, ನಾನು ಸ್ವಲ್ಪ ಅವ್ರ ಕಮೆಂಟನ್ನ ಓದ್ಬಿಡ್ತೀನಿ. ಇಲ್ಲಿ ಪ್ರತಿಯೊಂದು ಕಮೆಂಟ್ಗಳಿಗೆ ಆದಷ್ಟು ಉತ್ತರ ನಾನು ಕೊಡ್ತಾ ಇರ್ತೀನಿ. ಅದೇ ಥರ ಇಲ್ಲೂ ಸಹ ಒಂದು ಕಮೆಂಟುಗಳಿಗೆ ಒಂದು ಒಂದೊಂದು ವೀಡಿಯೋ ದಿನಕ್ಕೆ ಹಾಕೋಣ ಅಂತ ಇನ್ನು ಮುಂದೆ ನಾನು ಹೇಳ್ತೀನಿ. ಯಾಕೆಂದರೆ ಸಾಕಷ್ಟು ಜನ ವೀಡಿಯೋಗಳು ನೋಡ್ತಾ ಇರ್ತೀರ, ಸರಿಯಾಗಿ ಮಾಹಿತಿ ಗೊತ್ತಿರಲ್ಲ. ನಿಮ್ಮ ಗೊತ್ತಿಲ್ಲದವು ಕಮೆಂಟ್ ಮುಖಾಂತರ ಕಳಿಸಿ, ನಮಗೇನಾದ್ರು ಗೊತ್ತಿದ್ದರೆ ಅದು ಖಂಡಿತವಾಗಿ ಕಮೆಂಟ್ ಮುಖಾಂತರ ನಿಮಗೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಶುರು ಮಾಡ್ತಾಯಿದ್ದೀನಿ. ಹೊಸ್ದಾಗಿ ನೋಡೋವಂಥ ಚಾನಲ್ ನಮ್ಮ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಅವರು ಮಂಜೇಶ್ ಅವರು ಏನು ಕೇಳಿದ್ದಾರೆ ಕ್ವಶನು ಅಂತ ನಾನು ಕೇಳೋಣ. ರಿಜಿಸ್ಟ್ರೇಷನ್ ನಡೀತಾ ಇರುವ ಜಾಗದಲ್ಲಿ ಅಲಾಟ್ಮೆಂಟ್ ಆಗಿ ವಾಸವಾಗಿರುವ ಜಾಗದಲ್ಲಿ ಹೊಸದಾಗಿ ಅಪ್ಲಿಕೇಶನ್ ಹಾಕಿದರೆ ಖಾಲಿ ಇರುವ ಫ್ಲ್ಯಾಟ್ಗಳಲ್ಲಿ ನಾವು ತಗಬಹುದಾ? ಅಪ್ಲಿಕೇಶನ್ ಹಾಕಿ ಎಷ್ಟು ದಿನದಲ್ಲಿ ಎಲ್ಲ ಪ್ರೊಸೆಸ್ ನಡೀತಾ ನಡೆಯುತ್ತೆ ಮತ್ತು ಫ್ಲ್ಯಾಟ್ ರಿಜಿಸ್ಟ್ರೇಷನ್ನು ಮಾಡಿಸಿಕೊಂಡು ನಾವು ವಾಸಕ್ಕೆ ಮಾಡಬಹುದಾ, ವಾಸ ಮಾಡಬಹುದಾ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಈಗ ಹೋಗ್ತಾ ಇರೋ ಜಾಗಕ್ಕೆ, ವಾಸವಾಗಿರುವ ಜಾಗಕ್ಕೆ ನಾವು ಹೋಗ್ಬೋದಾ? ಎಕ್ಸಾಂಪಲು ಸಹ ಇಲ್ಲಿ ಕೊಟ್ಟಿದ್ದಾರೆ, ದೇವಗಿರಿ ಆಗಿರ್ಬೋದು, ಚಿಕ್ಕಲ್ಲು ಚಿಕ್ಕಲ್ಲು ರಾಂಪುರ ಆಗಿರ್ಬೋದು. ಮತ್ತು ನೀವು ಎಲ್ಲ ಸಮಸ್ಯೆಗಳಿಗೆ ದಯವಿಟ್ಟು ಉತ್ತರ ಕೊಡಿ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಫ್ರೆಂಡ್, ಇವರು ಏನು ಕೇಳ್ತಾರೆ ಮಂಜೇಶ್ ಅನ್ನೋಂಥವ್ರು, ಈಗ ಆಲ್ರೆಡಿ ಫ್ಲ್ಯಾಟ್ಗಳೆಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ವಾಸವಾಗಿರ್ತಾರಲ್ಲ, ಅಂಥ ಜಾಗದಲ್ಲಿ ಫ್ಲ್ಯಾಟ್ಗಳು ಖಾಲಿ ಇದ್ದರೆ ನಾವು ಹೊಸದಾಗಿ ಅರ್ಜಿ ಹಾಕಿ ನಂತರ ಅಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅಲ್ಲಿ ವಾಸವಾಗಿರ್ಬೋದಾ, ಇದು ಎಷ್ಟು ದಿನಗಳಾಗುತ್ತೆ ಇದಕ್ಕೆ ಅಂತ ಕೇಳ್ತಾ ಇದ್ದಾರೆ. ಫರ್ಮ್ ಅವರು ಕೇಳ್ತಾ ಇರೋದು ಚಿಕ್ಕಲ್ಲೂರು ರಾಂಪುರ ಆಗಿರ್ಬೋದು, ದೇವಗಿರಿ ಆಗಿರ್ಬೋದು, ಅಥವಾ ಅವ್ರ ರಿಜಿಸ್ಟ್ರೇಷನ್ ನಡೆಯುವ ಜಾಗ ಒಟ್ಟಿನಲ್ಲಿ ಅವ್ರು ಕೇಳಿದ್ದಾರೆ. ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ. ಇದು ಸಮಸ್ಯೆ ಬ ನಮಗೆ ಕೊಡಿ ಉತ್ತರ ಅಂತ ಕೇಳ್ತಾ ಇದ್ದಾರೆ. ನೋಡಿ ಮಂಜೇಶ್ ಅವರೇ, ನಿಮಗೆ ನಾನು ತಿಳಿಸೋದಿಷ್ಟೇ, ನೀವು ರಿಜಿಸ್ಟ್ರೇಷನ್ ಆಗಿರೋ ವಾಸವಾಗಿರುವಂಥ ಜಾಗನೇ ಬೇಕು ಅಂದರೆ ಆ ಜಾಗದಲ್ಲಿ ಖಾಲಿ ಮೇನ್. ಈಗ ಒಂದು ಸುಮಾರು ಜನ ವಾಸವಾಗಿ ಇರೋಕ್ಕೆ ಇರ್ತಾರೆ, ಇನ್ನೊಬ್ಬರು ಕ್ಯಾನ್ಸಲ್ ಮಾಡೋ ಅಂಥವು ಏನಾರ ಇದ್ದರೆ ನಿಮಗೆ ಅದು ತಿಳಿಸುತ್ತೆ. ನೋಡಿ, ಖಾಲಿ ತೋರಿಸುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಕೊಡ್ತಾ ಇರ್ತೀನಿ ಅಷ್ಟೇ. ಇಲ್ಲಿ ಇಂಥ ಕಡೆ ಖಾಲಿ ಇದ್ದಾವೆ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಇಲ್ಲಿ ಅಲಾಟ್ಮೆಂಟ್ ಎಲ್ಲರಿಗೂ ಆಗಿರ್ತವೆ. ಇಲ್ಲಿ ಯಾರು ಕ್ಯಾನ್ಸಲ್ ಮಾಡಿದ್ರು ಅನ್ನೋದು ಇಲ್ಲಿ ಗೊತ್ತಾಗಲ್ಲ. ಅದು ನೀವೇ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನೀವು ವಿಚಾರಿಸ್ಬೇಕಾಗುತ್ತೆ. ಏನು ರಿಜಿಸ್ಟ್ರೇಷನ್ ನಡೀತಿರುವಂಥ ಜಾಗಗಳಲ್ಲಿ ಕ್ಯಾನ್ಸಲ್ ಆಗಿ ಏನಾರ ಇದ್ದರೆ ನೀವು ಕೇಳ್ಕೊಂಡು ಅಲ್ಲಿ ವಿಚಾರಿಸ್ಬೋದು. ಒಂದು ನಿಮಗೆ ಸಿಂಪಲಾಗಿ ತಿಳಿ ಹೇಳ್ತೀನಿ.
ಈಗ ನೀವು ರಿಜಿಸ್ಟ್ರೇಷನ್ ಆಗಿರುವಂಥ ಜಾಗದಲ್ಲೇ ಬೇಕು, ಅವ್ರು ಏನು ವಾಸವಾಗಿದ್ದಾರೋ ನಾವು ಅಲ್ಲಿ ವಾಸವಾಗಿರ್ತೀವಿ ಅಂತ. ಎಕ್ಸಾಂಪಲ್ ನಿಮಗೆ ನೀವು ಇಲ್ಲಿ ಖಾಲಿ ಇದೆ ಅಂತ ತಿಳ್ಕೊಳ್ಳಿ, ಹೋಗಿ ನೋಡ್ಕೊ ನೋಡಿರ್ತೀರ ಅಥವಾ ಕೇಳಿದ್ಕ ಬಂದಿರ್ತೀರ, ಅಲ್ಲಿ ಫ್ಲ್ಯಾಟ್ ಖಾಲಿ ಇದೆ ಅಂತ ತಿಳಿಸಿದೆ. ನೀವು ಈಗ ಅರ್ಜಿ ಹಾಕ್ತೀರ ಹೊಸದಾಗಿ. ಆಲ್ಮೋಸ್ಟ್ ನೀವು ಅರ್ಜಿ ಹಾಕಿ ನೀವು ಐವತ್ತು ಸಾವಿರ ಪೇ ಮಾಡಿ ವೆಯ್ಟಿಂಗ್ ಲಿಸ್ಟಲ್ಲಿ ಏನಾರು ಇದ್ದಿದ್ದರೆ ನೀವು ಇಲ್ಲಿ ಫ್ಲ್ಯಾಟ್ ಖಾಲಿ ನಿಮ್ಗೆ ಏನಾದ್ರು ತೋರಿಸ್ತಾ ಇದ್ದರೆ ಅಲ್ಲಿ ಇಮಿಡಿಯೇಟ್ಲಿ ನೀವು ಬುಕ್ ಮಾಡ್ಕೋಬೋದಿತ್ತು. ಆದರೆ ನೀವು ಇಲ್ಲಿ ಹೇಳ್ತಾ ಇರೋದು ಹೊಸ್ದಾಗಿ ನಾವು ಅರ್ಜಿ ಹಾಕಿ ಅದೇ ಜಾಗಕ್ಕೆ ಹೋಗಬೇಕು ಅಂತ ಕೇಳ್ತೀರ. ನೋಡಿ, ಇದು ಎಕ್ಸಾಂಪಲ್ ನಿಮಗೆ ಕೊಡ್ತೀನಿ. ನೀವು ಅರ್ಜಿ ಹಾಕಿರ್ತೀರ, ಅರ್ಜಿ ಹಾಕಿರ್ತೀರ, ಇಲ್ಲಿ ಖಾಲಿ ಐತೆ ಅಂತ. ನಿಮ್ಮ ಅದೃಷ್ಟಕ್ಕೆ ಆ ಜಾಗ ಹಂಗೆ ಖಾಲಿ ಇದ್ದರೆ ಅದು ನಿಮ್ಗೆ ಸಿಗುತ್ತೆ. ಯಾಕೆಂದರೆ ಇಲ್ಲಿ ನೀವು ಅರ್ಜಿ ಹಾಕಿದ್ರೆ ಮಿನಿಮಮ್ ಒಂದು ತಿಂಗಳು, ಒಂದು ತಿಂಗಳು ಇಲ್ಲಿ ನಿಮಗೆ ಎಲ್ಲ ಸೆಲೆಕ್ಟ್ ಮಾಡಿಬಿಟ್ಟು ನಿಮಗೆ ಓಕೆ ಆಗಿದರೆ, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದ್ದರೆ, ನೀವು ಪಕ್ಕ ಗೌರ್ಮೆಂಟ್ ಕಡೆಯಿಂದ ಯಾವುದೇ ಥರ ಲೋನ್ಗಳಾಗಲಿ ಬೆನಿಫಿಟ್ ಏನೋ ಗೌರ್ಮೆಂಟ್ ಕಡೆಯಿಂದ ಪಡೆದಿಲ್ಲ ಅಂದರೆ, ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಈ ಥರ ಬೆನಿಫಿಟ್ ಏನೋ ಪಡೆದಿಲ್ಲ ಅಂದರೆ ನಿಮಗೆ ಈ ಅರ್ಜಿ ಓಕೆ ಆಗಿ ನಿಮಗೆ ಫ್ಲ್ಯಾಟ್ ಬುಕ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದರೂ ಸಹ ನೀವು ಇಲ್ಲಿ ಫ್ಲ್ಯಾಟ್ ಖಾಲಿ ನೀವು ಮೆಸೇಜ್ ಬರ್ತಿದ್ದಂಗೆ ನೀವು ಏಕ್ದಮ್ ಬುಕ್ ಮಾಡೋಕ್ಕಲ್ಲ. ನೀವು ಮಿನಿಮಮ್ ಐವತ್ತು ಸಾವಿರ ರೂಪಾಯಿ ನೀವು ಕಟ್ಟಾದ ನಂತರ ನೀವು ಇಲ್ಲಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟ್ರೇಷನ್ ಫ್ಲ್ಯಾಟೇ ಕೇಳ್ತಾ ಇದ್ದೀರಾ, ಇಲ್ಲಿ ಖಾಲಿ ಇರೋ ಅಲ್ಲಿ ಆಲ್ಮೋಸ್ಟು ಬುಕ್ ಆಗಿರೋದು ಕ್ಯಾನ್ಸಲ್ ಮಾಡೋದು ಕಮ್ಮಿ. ಬಟ್ ನಿಮ್ಮ ಅದೃಷ್ಟಕ್ಕೆ ಕ್ಯಾನ್ಸಲ್ ಆಗಿದ್ದರೆ ಅರ್ಜಿ ಬಂದು ಐವತ್ತು ಸಾವಿರ ರೂಪಾಯಿ ಇಲ್ಲಿ ನೀವು ನೋಡಿದಾಗ ಆ ಫ್ಲ್ಯಾಟ್ ಏನೋ ಖಾಲಿ ಇದ್ದರೆ ನಿಮಗೆ ಚಾನ್ಸ್ ಸಿಗುತ್ತೆ, ನೀವು ಫ್ಲ್ಯಾಟ್ ಬುಕ್ ಮಾಡ್ಕೋಬೋದು. ಆ ಜಾಗದಲ್ಲಿ ತೊಂದರೆ ಇರಲಿಲ್ಲ. ಅಲ್ಲಿ ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಯಾರೇ ಆಗಲಿ ಇಲ್ಲಿ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ನಿಮ್ಮ ಅದೃಷ್ಟ ಏನಿದೆಯೋ ಅದು ನಿಮ್ಮ ಆಗುತ್ತೆ. ಯಾಕೆಂದರೆ ಅಲ್ಲಿ ಫ್ಲ್ಯಾಟ್ ಎಲ್ಲ ಫಿಲಪ್ ಆಗಿರ್ತವೆ, ಬಟ್ ಕ್ಯಾನ್ಸಲ್ ಮಾಡೋದು ಕಮ್ಮಿ. ಮಿಸ್ಸಾಗಿ ಮಾಡಿದ್ರು ನಿಮ್ಮ ಖಾಲಿ ತೋರಿಸ್ತಾ ಇದ್ದರೆ ನೀವು ನೇರವಾಗಿ ಅಲಾಟ್ಮೆಂಟ್ ಬುಕ್ ಮಾಡ್ಕೋಬೋದು ನೇರವಾಗಿ ಸಾರ್ವಜನಿಕರು ಹಾಕಿ. ಅದೇ ನಿಮಗೆ ಖಾಲಿ ಇಲ್ಲಿ ಬೇಕು ಅಂದರೆ ಇನ್ನು ಎಮ್ ಎಲ್ ಎ ಕಡೆಯಿಂದ ನಿಮಗೆ ಅಲ್ಲೇ ಹತ್ರದಲ್ಲಿ ಬೇಕು, ರಿಜಿಸ್ಟ್ರೇಷನ್ ಆ ಏರಿಯಾದಲ್ಲಿ ನೀವು ಕಾಣ್ತಾ ಇದೆ ಅಂದರೆ ನಿಮ್ಮ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಎಮ್ ಎಲ್ ಎ ಕೋಟ ಅಂತ ಇರುತ್ತೆ, ಫಿಫ್ಟಿ ಫಿಫ್ಟಿಲಿರುತ್ತೆ. ನೇರವಾಗಿ ಐವತ್ತು ಪರ್ಸೆಂಟ್ ಬುಕ್ ಮಾಡ್ಕೊಳ್ಳೋದಿರುತ್ತೆ, ಇನ್ನು ಐವತ್ತು ಪರ್ಸೆಂಟು ನಿಮ್ಮ ಹತ್ತಿರ ಇರುವಂತಹ ಎಮ್ ಎಲ್ ಎ ಕೋಟ ಅಂತ ಇರುತ್ತೆ. ನಿಮ್ಮ ಎಮ್ ಎಲ್ ಎ ಆಫೀಸ್ ಹತ್ರ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಆ ಕಾಂಟ್ಯಾಕ್ಟ್ ಮಾಡಿ ಏನಾರ ಅರ್ಜಿ ಹಾಕಿ ಈ ಥರ ಹಾಕಾದ್ಮೇಲೆ ನಿಮಗೆ ಮೆಸೇಜ್ ಬಂದಮೇಲೆ ಈ ಥರ ಖಾಲಿ ಇದೆ ಅಂತ ಪರಿಶೀಲನೆ ಮಾಡಿ. ನಿಮಗೆ ಮೆಸೇಜ್ ಬಂದಮೇಲೆ ಪರಿಶೀಲನೆ ಮಾಡಿರಿ, ಮೊದಲು ಪರಿಶೀಲನೆ ಮಾಡಿರಿ. ಅಲ್ಲೇನಾದ್ರು ಖಾಲಿ ಇನ್ನೂ ತೋರಿಸ್ತಾ ಇದ್ದರೆ ನಿಮ್ಮ ಜಾಗದಲ್ಲಿ ನೀವು ಐವತ್ತು ಸಾವಿರ ರೂಪಾಯಿ ಪೇ ಮಾಡಿ ಇಮಿಡಿಯೇಟ್ಲಿ ಬುಕ್ ಮಾಡ್ಕೊಳ್ಳಿ. ಇಲ್ಲ ನೀವು ಅರ್ಜಿ ಹಾಕೋಕ್ಕಿಂತ ಮುಂಚೆ ನಿಮ್ಮ ಜಾಗದಲ್ಲಿ ನೀವು ರಿಜಿಸ್ಟ್ರೇಷನ್ ಜಾಗದಲ್ಲಿ ಖಾಲಿ ತೋರಿಸ್ತಿಲ್ಲ ಅಂದರೆ ಅದು ಏನು ಮಾಡೋಕ್ಕಾಗಲ್ಲ. ನೀವು ಬೇರೆ ಕಡೆ ಎಲ್ಲಾರ ಫ್ಲ್ಯಾಟ್ಗಳು ತಗೊಬೋದು. ನೀವು ಹೊಸ್ದಾಗಿ ಕಟ್ತಿರೋ ಅಂಥ ಜಾಗದಲ್ಲಿ ಆಗಿರ್ಬೋದು, ಎಲ್ಲಿ ಜಾಗ ಖಾಲಿ ತೋರಿಸ್ತಾ ಇರುತ್ತೋ ಆ ಕ್ಷೇತ್ರದಲ್ಲಿ ನೀವು ತಗೊಬೋದು. ಇಷ್ಟು ನಿಮಗೆ ನಾನು ಮಾಹಿತಿ ಕೊಡ್ತೀನಿ. ಯಾಕೆಂದರೆ ಇಲ್ಲಿ ನಿಮಗೆ ಇದೇ ಜಾಗ ಬೇಕು ಅಂತ ಇಲ್ಲಿ ಕೇಳೋಕ್ಕಾಗಲ್ಲ, ಅದು ನಿಮ್ಮ ಅದೃಷ್ಟ. ಯಾಕೆಂದರೆ ಮುಂಚೆಯೇ ನೀವು ಕೆಲಸ ಮಾಡಿದರೆ ಅದು ನಿಮ್ಗೆ ಖಂಡಿತ ಖಾಲಿ ತೋರಿಸೋ ಜಾಗದಲ್ಲಿ ನೀವು ತಗೊಂಬೋತಿಲ್ಲ ಅಂದರೆ ನೀವು ವೇಟಿಂಗ್ ಲಿಸ್ಟಲ್ಲಿ ಇದ್ದೀರ, ಅರ್ಜಿ ಹಾಕಿರ್ತೀರ, ದುಡ್ಡು ಪೇ ಮಾಡಿರ್ತೀರ, ಇಮಿಡಿಯೇಟ್ಲಿ ಇಲ್ಲಿ ಖಾಲಿ ತೋರಿಸ್ತಾ ಇದ್ದೀರಿ, ನೀವು ಟಕ್ಕನಾಗಿ ಅಲ್ಲಿ ಅಪ್ಲಿಕೇಶನ್ ಬುಕ್ ಮಾಡ್ಕೊಬೋದಿತ್ತು. ಈಗ ನೀವು ಹೊಸ್ದಾಗಿ ಅರ್ಜಿ ಹಾಕ್ತೀನಿ ಅಂತೀರ, ಅದು ಹೇಳೋಕ್ಕಾಗಲ್ಲ. ಯಾವ ಫ್ಲಾಟ್ಗಳು ಕ್ಯಾನ್ಸಲ್ ಆದರೆ ನಿಮಗೆ ಅವು ಸಿಕ್ಕ ಚಾನ್ಸಸ್ ಇರುತ್ತೆ. ಇಲ್ಲಿ ನಿಘಾನ್ ನಿಘಾ ನಿಖರವಾಗಿ ಹೇಳೋಕ್ಕಾಗಲ್ಲ. ಇಲ್ಲಿ ಯಾವುದೇ ಕನ್ಫರ್ಮ್ ಈ ಜಾಗದಲ್ಲಿ ನಿಮಗೆ ಹಾಕಿ ತಗೊಳ್ಳಿ ಅಂತ ಇಲ್ಲಿ ಹೇಳೋಕ್ಕಾಗಲ್ಲ. ಇಷ್ಟು ಮಾತ್ರ ನಿಮ್ಗೆ ತಿಳಿಸ್ತೀನಿ. ನೀವೇನೇ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮ ಏನು ಮೆಜೆಸ್ಟಿಕ್ಕಲ್ಲಿ ಇದೆಯಲ್ಲ, ಅಲ್ಲಿ ಹತ್ರ ಹೋಗಿ ಮೆಜೆಸ್ಟ್ ಕಾವೇರಿ ಭವನದ ಹತ್ರ ಅಲ್ಲಿ ವಿಚಾರಿಸಿ, ಹೊಸ್ದಾಗಿ ಏನಾರ ಕ್ಯಾನ್ಸಲ್ ಆಗಿರೋ ಏನಾರು ಇದ್ದರೆ ನಿಮಗೆ ಅಲ್ಲಿ ತಿಳಿಸ್ತಾರೆ. ಅಪ್ಲಿಕೇಶನ್ ಹಾಕಿ ಮೊದಲು ನೀವು ಹೊಸ್ದಾಗಿ ಅರ್ಜಿ ಹತ್ತಿರ ಅಪ್ಲಿಕೇಶನ್ ಹಾಕಿ, ಅದು ನಿಮಗೆ ಓಕೆ ಆದರೆ ನಂತರ ನೀವು ತಿರುಗಾಡಿ ಇದ್ರ ಬಗ್ಗೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ನೋಡಿ, ಇಲ್ಲಿ ಯಾವುದೇ ಒಂದು ನೀವು ಫ್ಲ್ಯಾಟ್ಗಳು ಹೊಸ್ದಾಗಿ ತಗೊಬೇಕು ಅಂದರೆ ನೀವು ಮೊದಲು ಅರ್ಜಿ ಹಾಕಬೇಕು. ಎಲ್ಲ ಡಾಕ್ಯುಮೆಂಟ್ಸ್ಗಳು ನೀವು ಇಟ್ಕೊಂಡಿರಬೇಕು. ಆಧಾರ್ ಕಾರ್ಡ್ ಆಗಿರ್ಬೋದು, ಐಡೆಂಟಿ ಕಾರ್ಡ್ ಆಗಿರ್ಬೋದು, ವಾಸವಿ ದೃಢೀಕರಣ ಪತ್ರ ಐದು ವರ್ಷ ಮೇಲ್ಪಟ್ಟಾಗಿರಬೇಕು, ಮತ್ತು income certificate, caste certificate, ration card, ಮತ್ತು ಹ್ಯಾಂಡಿಕ್ಯಾಪ್ಟ್ ಏನಾರ ಇದ್ದರೆ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟು. ಯಾಕೆಂದರೆ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್ ಇದ್ದರೆ ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ಸಿಗುತ್ತೆ. ಹದಿನಾಲ್ಕು ಫ್ಲೋರ್ಗಳಲ್ಲಿ ಏನಿರ್ತವೆ ಅವು ಗ್ರೌಂಡ್ ಫ್ಲೋರಲ್ಲಿ ನಿಮಗೆ ಹ್ಯಾಂಡಿಕ್ಯಾಪ್ಟಲ್ಲಿ ನಿಮ್ಗೆ ಸಿಗುತ್ತೆ. ಇದು ಆಪ್ಷನ್ ಇರುತ್ತೆ, ಅದು ಹದಿನಾಲ್ಕು ಫ್ಲೋರ್ಗಳಲ್ಲಿ ಇವು ಗ್ರೌಂಡ್ ಫ್ಲೋರಲ್ಲಿ ನಿಮಗೆ ಸಿಗುತ್ತೆ ಹ್ಯಾಂಡಿಕ್ಯಾಪ್ಟವ್ರಿಗೆ ಅಂತ ನಾನು ತಿಳಿಸ್ತೀನಿ. ಮತ್ತು ನಿಮಗೆ ಏನಾರ ಇದು ಇಷ್ಟು ಮಾತ್ರ ನಿಮಗೆ ತಿಳಿಸೋತ್ತೆ ಮಂಜು ಅವರೇ, ನೀವು ಮಂಜೇಶ್ ಮಂಜೇಶ್ ಅವರೇ, ನಿಮಗೆ ಇಷ್ಟೇ ನಾನು ಹೇಳೋದು. ಇದು ನಮಗೆ ರಿಜಿಸ್ಟ್ರೇಷನ್ದಲ್ಲೇ ಜಾಗ ನಮಗೆ ಬೇಕು ಅಂತ ಹೇಳೋಕ್ಕಲ್ಲ. ಅಲ್ಲಿ ಖಾಲಿ ತೋರಿಸ್ತಾ ಇದ್ದರೆ ನೀವು ಫ್ಲ್ಯಾಟ್ನ ಬುಕ್ ಮಾಡ್ಕೋಬೋದು ಅಂತ ನಾನು ತಿಳಿಸ್ತೀನಿ ಅಷ್ಟೇ. ಇಲ್ಲ ಕಾ ನೀವು ಅರ್ಜಿ ಹಾಕಿ ನಿಮ್ಮ ಅದೃಷ್ಟ ಇದ್ದರೆ ಅಲ್ಲಿ ಖಾಲಿ ತೋರಿಸಿದ್ರೆ ನೀವು ಬುಕ್ ಮಾಡ್ಕೋಬೋದು. ಇಲ್ಲ ನಮಗೆ ಇದೇ ಬೇಕು ಇಲ್ಲೇ ಬೇಕು ಅಂತ ಹೇಳೋಕ್ಕಾದ್ರೆ ಮೊದಲು ಅರ್ಜಿ ಸಲ್ಲಿಸಿ, ಅರ್ಜಿ ಸಲ್ಲಿಸಿದ ನಂತರ ಐವತ್ತು ಸಾವಿರ ರೂಪಾಯಿ ಕಟ್ಟಿ ತಿಳ್ಕೊಳ್ಳಿ ಯಾವ ಜಾಗ ನಿಮ್ಮ ರಿಜಿಸ್ಟ್ರ್ ಹತ್ರ ಇರುವಂಥ ಜಾಗದಲ್ಲಿ ತಿಳ್ಕೊಂಡು ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಸದ್ಯಕ್ಕೆ ಈಗ ಆಲ್ಮೋಸ್ಟ್ ಎಲ್ಲ ಬುಕ್ಕಾಗಿ ಕ್ಯಾನ್ಸಲ್ ಮಾಡೋದು ಕಮ್ಮಿ ಇರ್ತವೆ. ಹಾಗಾಗಿ ಸದ್ಯಕ್ಕೆ ನೀವು ನೋಡಿ, ನಿಮಗೆ ನಾನು ನಿಮಗೆ ಆನ್ಸರ್ ಇಷ್ಟು ಮಾತ್ರ ಕೊಡ್ತೀನಿ. ನೀವು ಸ್ಟಾರ್ಟಿಂಗ್ ಅರ್ಜಿ ಹಾಕಂತ ಹಾಕಿ ಎಲ್ಲಿ ಖಾಲಿ ಇದೆಯೋ ಒಂದು ಸ್ವಲ್ಪ ವಿಸಿಟ್ ಮಾಡಿ, ಯಾವ ಜಾಗದಲ್ಲಿ ಅಲ್ಲಿ ಖಾಲಿ ಇರೋವಂಥ ರಿಜಿಸ್ಟರ್ ಇರೋಂಥ ಖಾಲಿ ಆಗಿರ್ತಾವೋ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನೀವು ಹೋಗಬೇಕು. ಅಲ್ಲಿ ಕ್ಯಾನ್ಸಲ್ ಆಗಿರೋ ಅಂಥಕ್ಕೆ ನೀವು ಅಲ್ಲಿ ತಿಳ್ಕೊಂಡು ಅರ್ಜಿ ಸಲ್ಲಿಸಿ ನೀವು ಮ ಫ್ಲ್ಯಾಟ್ನ ತೊಗೊಬೋದು. ಬಟ್ ವಿಚಾರಿಸ್ಬೇಕಾಗುತ್ತೆ ಮೇನ್ ಅಲ್ಲಿಗೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನೀವು ಹೋಗಬೇಕಾಗುತ್ತೆ. ಫ್ರೆಂಡ್, ಇಷ್ಟು ಪ್ರೊಸೆಸ್ ಇಲ್ಲಿ ನಡೆಯುತ್ತೆ ನೋಡಿ. ನೀವು ಅರ್ಜಿ ಹಾಕಿ ಮೊದಲಿಗೆ ಒಂದು ಹದಿನೈದು ದಿನ ಆಗ್ಬೋದು, ಇಪ್ಪತ್ತು ದಿನ ಆಗ್ಬೋದು, ಒಂದು ತಿಂಗಳು ಆಗ್ಬೋದು ನಿಮಗೆ ಮೆಸೇಜ್ ಬರೋಕ್ಕೆ. ಮೆಸೇಜ್ ಬಂದ ನಂತರ ನೀವು ಐವತ್ತು ಸಾವಿರ ರೂಪಾಯಿ I D F ಬ್ಯಾಂಕಿಗೆ ನೀವು ಕಟ್ಟಬೇಕು. ಅಲ್ಲಿ ಒಂದು ಹತ್ತು ವಾರ, ಐದು ಆರು ದಿವಸ, ಏಳು ದಿವಸ ಎಲ್ಲ ಕಲೆಕ್ಟ್ ಆದಮೇಲೆ ನಿಮಗೆ ಬುಕ್ ಮಾಡೋಕ್ಕೆ ತಾಳುತ್ತೆ. ಇಂಥ ಕಡೆ ಎಲ್ಲ ಕಡೆಯೂ ನೀವು ಬುಕ್ ಮಾಡಬೇಕು. ಸಾರ್ವಜನಿಕರು ಹಾಕಿದ್ರೆ ಎನಿವನ್ ಬೆಂಗಳೂರಲ್ಲಿ ಯಾವ ಜಾಗದಲ್ಲಿ ರಿಜಿಸ್ಟ್ರೇಷನ್ ಆಯಿತು ಎಲ್ಲ ಕಡೆನೂ ನೀವು ಬುಕ್ ಮಾಡ್ಕೋಬೋದು. ಅದೇ ಸ- ಸ್ಥಳೀಯ ಕ್ಷೇತ್ರದಲ್ಲಿ ನೀವೇನಾದ್ರು ಅರ್ಜಿ ಹಾಕಿದ್ರೆ ನಿಮ್ಮ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಫ್ಲ್ಯಾಟ್ನ ಬುಕ್ ಮಾಡ್ಕೋಬೋದು. ಇಷ್ಟು ಆಪ್ಷನ್ ಇರುತ್ತೆ. ನೀವು ಕೇಳಿ ಎಮ್ ಎಲ್ ಎ ಕೋಟಾದಲ್ಲೇ ಹೋಗಿ, ಇಲ್ಲ ಸಾರ್ವಜನಿಕರಲ್ಲಿ ಹೋಗಲಿ, ಅದು ನಿಮ್ಮ ಚಾಯ್ಸು ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ ಮಂಜು ಅವರೇ, ನೀವೇ ಕೇಳಿರೋ ಪ್ರಶ್ನೆಗೆ ನಾನು ಸದ್ಯಕ್ಕೆ ಇಷ್ಟು ಉತ್ತರ ನಾನು ಕೊಟ್ಟಿರ್ತೀನಿ. ಮತ್ತು ನೀವು ಯಾರೇ ಒಂದು ಕಮೆಂಟ್ ಹಾಕಿದ್ರು ಆ, ಕೇಳ್ತಾ ಇದ್ದೀರಾ, ಸರ್ ನಾವು ಗಾಣಿಗಳ್ಳಿದು ನಮಗೆ ಮಾಹಿತಿ ಕೊಡಿ ಅಂತ. ನೋಡಿ, ಗಾಣಿಗಳ್ಳಿದು ನಿಮಗೆ ಮಾಹಿತಿ ತುಂಬ ಕ್ಲಿಯರಾಗಿ ಕೊಡ್ತೀನಿ ಸ್ವಲ್ಪ ದಿನ. ಸದ್ಯಕ್ಕೆ ಅಲ್ಲಿ ಸಾಧಾರಣವಾಗಿ ಕೆಲಸ ಏನು ಅಷ್ಟೇ ನಡೀತಾ ಇಲ್ಲ ಗಾಣಿಗಳ್ಳಿದು ಪ್ರಾಪರ್ಟಿದು. ಸದ್ಯಕ್ಕೆ ಇನ್ನು ಮುಂದೆ ಆ, ಅದ್ರ ಬಗ್ಗೆನೂ ತಾಂಡಿ ನಿಮಗೆ ವೀಡಿಯೋ ಸಮೇತ ನಾನು ಅಪ್ಲೋಡ್ ಮಾಡ್ತೀನಿ ಸದ್ಯದಲ್ಲಿ, ಗಾಣಿಗಳ್ಳಿದು ಯಾವ ರೀತಿ ಕೆಲಸ ನಡೀತಾ ಇದೆ ಅಂತ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.